ಈ ನನ್ನ ಮಗ ಇವನು ಇನ್ನೂ ಬರಲಿಲ್ಲ, ಇವನ ಕಾಲ ಸಾಕಾಗ್ಬಿಡ್ತು. ಎಲ್ಲಿ ನಿನ್ನೆ ನೈಂಟಿ ಕೊಟ್ಟಿನ, ಅದು ನೈಂಟಿ ಹೊಡೆದು ಎಲ್ಲಿ ಮಕ್ಕಂಡನು ಏನು ಅವನ ಶಿಷ್ಯ. ನಮ್ಮ ಮೆಂಬರ್ ಸರಿಯಾಗೈತೆ, ಫೋನ್ ಮಾಡೋ ಮೊನ್ನೆ.
ತೋ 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 ತೋ. ಇದು ನೋಡಿದ್ರ ರಿಂಗ್ ಟೌನ್ ಎಲ್ಲ ವೈಬ್ರೇಷನ್ ಬರಕತ್ತೈತಿ.
ಹಲೋ, ಎಲ್ಲ ಇದ್ದಿ?
ಓಹೋ, ಹೇಳ್ರಿ ನಂಬರ್ ನೀವು ಅನ್ರ. ನಾನು ಯಾರನ್ನ ಮಾಡಿಬಿಟ್ಟಿದ್ರಿ ಅವಾಗಲೇ ಮಿಸ್ ಕಾಲ್ ಆಯ್ತು. ಏನು ಮಾಡೋದಂದ್ರೆ ಮತ್ತೆ. ಹಾಂ ಆಯ್ತು ರೀ, ಬರ್ತೀನಿ ರೀ. ಹೆಂಗಂದೆ ನಮ್ಮ ಮನ್ಯಾಗ ನಿನ್ನೆ ಹುಲ್ಲು ಕಿತ್ತಿಲ್ಲ ಏನಿಲ್ಲ, ನಿನ್ನೆ ಬಾಯಿಗೆ ಬಂದಂಗೆ ಬೈದ್ಬಿಟ್ಟಾರ್ರಿ. ಹಾಂ ಯಾ ಕ್ಯಾರೋ ಕ್ಯಾರೋ ತಗೊಂಡ್ ಹೊಡ್ಯಾಕಚ್ಚಾರ ಬಾರಿ ಹುಲ್ಲು
ಹಾಂ,
ಹೊಡ್ಯಾಕಚ್ಚಾರ ಬಾರಿ ಹುಲ್ಲು ಬಣಿ ಮ್ಯಾಗ ಕುಂತ ಕೇಸಿ ಗಾಯಿ ನೋಡ್ರಿ ಹುಲ್ಲು ಕಿತ್ತಕತ್ತೀನಿ. ಏನು ಮಾಡಂದ್ರಿ ಮತ್ತೆ? ಆಯ್ತು ರೀ, ಬರ್ತೀನಿ ರೀ, ಬರ್ತೀನಿ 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 ರೀ. ಆಯ್ತು ರೀ, ಈಗ ಇನ್ನೂ ಒಂದು ತೆಕ್ಕಿ ಕಿತ್ತಿ ಬಂದ್ಬಿಡ್ತೀನಿ ರೀ.
ಈ ನನ್ನ ಮಗ ದಿನಾ ಜಲ್ದಿ ಇಷ್ಟೊತ್ತಿಗೆ ಬರ್ತಿದ್ದ. ಬರಲಿ ಬರಲಿ, ಫೋನ್ ಮಾಡಂಗೆ ಮಾಡಿಸ್ಕೊಂಬಿಟ್ಟು ನೋಡಿ ಇವತ್ತು.
ಈತ ನೋಡಿದ್ರ ನೆಂಬರ್ ನೋಡಿದ್ರ ಅದು 100 ರೂಪಾಯಿ ಕೊಡ್ತಾನ. 100 ರೂಪಾಯಿ ಕೊಟ್ಟಿದ್ದ ಖರೆ ಬಂದ್ರ ಅದು 90ಗೆ ಹಂಗಲ್ಲ, ಒಂದು ಕಟ್ಟು ಬೀಡಿಗೆ ಹಂಗಲ್ಲ. ಹಾಂ, ಮುಂದೆ ಹೋಗಿ ಇನ್ನೊಬ್ರನ್ನ ಕೇಳ್ಬೇಕಲ್ಲಪ್ಪ. ಆ ಕಡೆ ನೋಡಿದ್ರ ನಮ್ಮ ಮನೆ ನೋಡಿದ್ರೆ ಬಾಯಿಗೆ ಬಂದಂಗೆ ಬೈತಾರ, ಹುಲ್ಲು ಕಿತ್ತಿಲ್ಲ, ಅದು ಕಿತ್ತಿಲ್ಲ, ಇದು ಕಿತ್ತಿಲ್ಲ ಅಂತ. ಇಲ್ಲಿ ನೋಡಿದ್ರೆ ನಂಬರಿಂದ ಹೋಗ್ಲಿಲ್ಲ ಅಂದ್ರೆ ಆಗ್ಲಿಲ್ಲ. ಆದಂಗೆ ಆಗ್ಲೆ ಹೋದಂಗೆ ಹೋಗಲ್ಲ. ಹೆಂಗನ ಮಾಡಿ ಅವಳು ಒಂದು ಮನೆ ಹಾಕ್ಸಿ ಕೈ ಬಿಟ್ಬಿಡಮ್ಮ. ಹಂಗಾದ್ರೆ ಸೀದಾಗಿ ಗೊತ್ತ ನಮ್ಮ ಮಗ. ಇದ್ರವನ ಇಬ್ಬರು ಹೆಂಗನ ಮಾಡಿ ಅಡ್ಜಸ್ಟ್ ಮಾಡಿಬಿಟ್ಟಿವಿ ನಡಿ. ಹೆಂಗನ ಮಾಡಿ ಅವಳು ಒಂದು ಮನೆ ಹಾಕ್ಸಿ ಬೇಸ್ ಮಾಡಿಬಿಡಮ್ಮ. ಈ ಕಡೆ ನಮ್ಮ ಮನ್ಯಾಗ ನಾವದಾಗಮ್ಮ, ಈ ಕಡೆ ನಾಗದಾಗಮ್ಮ.
ಥು, ಏನಪ್ಪ ಮಗ ಮೆಂಬರ ಮನೆ ಹಾಕು ಮನೆ ಹಾಕು ಅಂತಂದು ದಿನಾ ತಿರುಗಾಡ್ತೀನಿ ನಾನು. ಏ ಈಗ ಬಂದಿಲ್ಲ, ಆಗ ಬಂದಿಲ್ಲ, ನಾಳೆ ಬರ್ತಾವ ಅಂತ ಅನ್ಕೊಂಡು ಹೊಂಟಾನ. ವರ್ಷ ನೋಡಿದ್ರೆ ಪಂಚಾಯತಿಗೆ ಹತ್ತು ಹತ್ತು ಮನೆ ಬರ್ತಾವ ಮೆಂಬರ್ಗೆ. ಈ ಮಗ ಮೆಂಬರ ಮನೆಗಳ್ನ ಏನು ಮಾಡ್ತಿರ್ಬೇಕು? ರೊಕ್ಕ ತೊಗೊಂಡ್ರೆ ರೊಕ್ಕ ತೊಗೊಳಕ್ಕೂ ತಯಾರಿಲ್ಲ, ಮನೆ ಹಾಕಂದ್ರೆ ಮನೆ ಹಾಕೋಕ್ಕೂ ತಯಾರಿಲ್ಲ. ಅಲ್ಲ, ನಾನು ಬಲ ಮೆಂಟ್ರಿ ಮಗನ ಏನ ಅಲ್ಲಿ ಒಟ್ಟು ಮನೆ ಹಾಕ್ಸತ್ತೀನಿ, ಯಾಕಂದ್ರೆ ಅವ್ನು ಗೆಲ್ಲಿಸ್ತಾರ ನಾವಪ್ಪ. ಅಲ್ಲ ಏನ್ರ ಅಲ್ಲಿ ಒಂದು ಟೈಮ್ ಮನೆ ಕಡೆ ಹೋಗಿ ಬಂದ್ರಾಯ್ತು. ಅದಾನ ಏನು ಮಾಡ್ಯಾನ?
ನಮಸ್ಕಾರ ರೀ ಮೆಂಬರ್.
ಆ ಬಾ, ನಮಸ್ಕಾರ ರೀ ರುದ್ರೇಶಣ್ಣ, ಆರಾಮ್ರಣ್ಣ?
ಏನು ಜೋರು ಐತ್ರಿ ನಿಮ್ದು ರೀ.
ಏ ನಿಮ್ಮೊಟ್ಟು ಬರ್ಬೇಕಲ್ಲಪ್ಪ ನಮ್ದು.
ನೋಡ್ರಿ ನೀವು ಇರೋದ್ರ ಮೆಂಬರ ಮನಿ ರೀ ನಮಗೆ.
ಏನು ಮಾತಾಡ್ತಿರ್ಬೋದು ಈ ಮಗ? ಯಾರ ಬಂದಾರ ಏನು ಮನೆ ಸಲುವಾಗಿ ಏನೋ ಮಾತಾಡ್ತಿದ್ದಂಗೆ ಇದ್ದಾರೆ. ಮಾತಾಡ್ಲಿ ಮಾತಾಡ್ಲಿ.
ಒಂದು ಮನೆಯಾರ ಹಾಕ್ರಿ ಅಪ್ಪ.
ಚಿಂತೆ ಮಾಡಬೇಡ ನೀನು, ನಾನು ಐದೀನಿಲ್ಲ.
ಆಯ್ತು ರೀ, ನೀವು ಇರೋದ್ರಾಗ ಒಂದು ಮನೆ ಮಾಡಿ ನಿಮ್ಮ ಹೆಸ್ರು ಉಳಿಸಿ.
ಹಾಕಿ ಹಾಕಿ ಕೊಡ್ತನೋ, ಅದು ಗೊತ್ತೈತಲ್ಲ?
ನಿಮ್ದು ಏನೈತ್ರಿ ನಾವು ಕೊಡ್ತೀನಿ ರೀ.
ಗೊತ್ತೈತಲ್ಲ ಎಷ್ಟಂತ?
ಆಯ್ತು ಆಯ್ತು ರೀ, ಕೊಡ್ತೀನಿ ರೀ.
ಹಾಂ, ಅದೇ ಅದು ಕೊಟ್ಟು ಬಿಡು, ಖಲಾಸ್ ನಿನ್ನ ಮನೆ ಫಿಕ್ಸ್.
ಹ್ಞೂ ರೀ. ಆಯ್ತು
ಏನು ಮಾತಾಡ್ತಿರ್ಬೋದು ಇವರು? ಏನೋ ಮಾತಾಡ್ತಿದ್ದಂಗೆ ಇದ್ದಾರೆ. ಮಾತಾಡ್ಲಿ ಮಾತಾಡ್ಲಿ. ಏನೋ ಮನೆ ಸಲುವಾಗಿ ಮಾತಾಡ್ತಿದ್ದಂಗೆ ಇದ್ದಾರೆ, ಮಾತಾಡ್ಲಿ.
ರೀ, ನಿಮ್ದು ಏನೈತೆ ನಾ ಅದಕ್ಕೂ.
ಏನು ನೀನು ಏನು ಚಿಂತೆ ಮಾಡಬೇಡ, ನಾನು ಐದೀನಿ.
ಹ್ಞೂ ರೀ.
ನಿನಗೆ ಮನೆ ಆದಂಗೆ ನೋಡಿ ನಿಂದು.
ಆಯ್ತು ಆಯ್ತು ರೀ, ನಿಮ್ದು ಏನೈತೆ ಅದನ್ನು ಕೊಟ್ರಿ ನಿಮ್ಮ ಹೆಸ್ರು ಉಳಿಸ್ಕೇರಿ.
ಹಾಂ
ಅಲ್ಲ, ಈ DCB ನನ್ನ ಮಗ ಏನು ಮಾಡಾಕತ್ತಾನ, ಏನೋ ಮಾತಾಡಕತ್ತಿ ಅಂತ ನೋಡೇ ಬರೋದು, ಏನು ನೋಡಕತ್ತಿರ್ಬೇಕ? ಅರೆ ಮಗನೇ,
ಶೋ ಶೋ ಶೋ, ನೀನ್ ಯಾಕೆ ಬಂದು ಮಾರಾಯ? ನಾ ದಾನಪಾನ ಮಾಡಿಬಿಟ್ಟಿದ್ದೆ.
ನೀನ ನೋಡಕತ್ತಿದ್ದಲ್ಲ, ಅದಕ್ಕೆ ಹಣಿಕೆ ಹಾಕಿ
ಏನ ಅಲ್ಲಿ ಇತ್ತು ಅದ್ರ ಸಲಾಗ ಮಾಡಕ್ ಹಚ್ಚಿದ್ರು, ನೋಡಕ್ ಹಚ್ಚಿದ್ನೆ.
ನಾನು ಅದಕ್ಕೆ ಬಂದು ನೋಡ್ಕೊಡಿ, ಯಾಕೆ DBC ಏನು ನೋಡಕತ್ತೇನ ಅಂತ.
ನೀನ್ ಶಾಣೆ ಹಿಂಗನ ಬಡಿಬೇಕು ಚಿಕ್ಕ ಚಿಕ್ಕ ಅಂತ ನಾನಂತ ನೀನಂತ ದಿಂಗಾಗಿ ಹೋಯ್ತು.
ಏ ಎಂಥವ್ಲೇಪ್ಪ, ನಾ ಹಿಂಗೆ ಹಿಂಗೆ ಅಂದಂಗೆ ನನ್ನ ದನನ ಮಾಡಿಬಿಟ್ಟಿದ್ದಲ್ಲ ನೀನು.
ಮತ್ ನಾ ದಾನ ಮಾಡಿದ್ನೆ, ಮತ್ತೆ ಬಗಲಾಗ ಯಾವ್ದ ನಾಯಿ ಪಾಯಿ ಬಂದೈತೆ ಅಂತ.
ಬೇಷ್ ಆಯ್ತು ಹೋಗು. ಅಲ್ಲ, ನೀನು ನೋಡಕತ್ತಿದ್ ನಾ ಬಂದ್ನಪ್ಪ.
ಏ ನೀನ್ ಶಾಣೆ ಬರೀ ಇಂಥದಪ್ಪ ನೀನ್ ಯಾವಾಗನ ಅಲ್ಲ, ನಾನು ಯಾವ್ದೋ ಒಂದು ನೋಡಕ್ ಹಚ್ಚಿದ್ನಿ, ಮಾ ಬಂದ್ಬಿಟ್ಟೆ.
ಆಯ್ತು ರೀ, ಕೊಡೋಣ ರೀ.
ಹಾಂ
ಒಟ್ಟು ಮನೆಯಿಂದ ಮಾಡಿರಿ ಸರ್ ನಮ್ಗೆ.
ಅಲ್ಲ, ಅಲ್ಲಿ ಮೆಂಬರ ಮತ್ತು ಆತ ನಮ್ಮ ಜೀನೂರು ರುದ್ರೇಶ್ ಕುಂತಾರ, ಏನಂತ ನೋಡಕತ್ತಿದ್ದೆ ಅಂತ ನೀನು?
ಏನ ಮನೆ ಕೇಳಕಚ್ಚ
ಆಯ್ತು ರೀ, ನಿಮ್ದು ಏನೈತೆ ನಾ ಅದಕ್ಕೂ.
ಏನು ನೀನು ಏನು ಚಿಂತೆ ಮಾಡಬೇಡ, ನಾನು ಐದೀನಿ.
ಹ್ಞೂ ರೀ.
ನಿನಗೆ ಮನೆ ಆದಂಗೆ ನೋಡಿ ನಿಂದು.
ಆಯ್ತು ಆಯ್ತು ರೀ, ನಿಮ್ದು ಏನೈತೆ ಅದನ್ನು ಕೊಟ್ರಿ ನಿಮ್ಮ ಹೆಸ್ರು ಉಳಿಸ್ಕೇರಿ.
ಹಾಂ,
ಅಲ್ಲಲೇಪ್ಪ, ಮನೆಗಿನಿ ಏನ್ರ ಬಂದವೇನ?
ಮನೆ ಬಂದವಂತ ಜೀನೂರು ರುದ್ರಾಕ್ಷಣ ಇದಾನಲ್ಲ, ಬಂದವಂತ ಕೇಳಕಚ್ಚಾರ.
ಹಾಂ ಹಾಂ ಹಾಂ.
ಅದಕ್ಕೆ ಬಗ್ಗೆ ಬಗ್ಗೆ ನೋಡಕಚ್ಚಿ. ನೀನ್ ಯಾಕೆ ಬರಕ್ ಹೋಯ್ದು ಇಲ್ಲಿಗೆ?
ಅಲ್ಲ, ಮತ್ತೆ ನೀ ಹಣಿಕೆ ಕಣಿಕೆ ನೋಡಕತ್ತಿ, ಏನು ನೋಡ್ದನ?
ಮತ್ತೆ ಅದೇ ಕೇಳಕಚ್ಚಾರ, ನೋಡಕಚ್ಚಿದ್ನೆ.
ಏನು ನಡ್ದದ ಏನ್ರ ರೊಕ್ಕದ್ದು?
ಹಾ ಕೊಡ್ತಾರ ಮತ್ತೆ, ಒಳಗಿಂದೊಳಗೆ ಕೊಟ್ಟು ಮಾಡಿಸನ ಕಚ್ಚಾರ. ನಮ್ಮಂತವ್ರಿಗೆ ಯಾರು ಮಾಡ್ತಾರ?
ಹೌದು ಮರ, ನಾ ಕೇಳಿದ್ರು ಮನಿನೇ ಇಲ್ಲ ಅಂತಾನ.
ಹಂಗ ಮಾಡ್ತಾರ ಮತ್ತೆ, ಎಲ್ಲ ಒಳಗಿಂದೊಳಗೆ ತುಂಬಾ ಕಚ್ಚಿಬಿಟ್ಟಾರ ಮೆಂಬರ್ಗಳು.
ಇಲ್ಲ ಇಲ್ಲ, ಬೇಸ್ ಕೇಳ್ಕೊಂಬ ನೀನು, ನಾ ಹೋಗ್ತೀನಿ, ಬಂದು ಹೇಳ.
ಹಾ ಹೋಗ, ನಾ ಬರ್ತೀನಿ. ಹಾ
ಮನೆ ಮಾಡ್ತೀನ, ಅದು ಮನೆ ಬಗ್ಗೆ ಚಿಂತೆ ಬೇಡ.
ಹ್ಞೂ ಆಯ್ತು ಆಯ್ತು ರೀ.
ಮತ್ತೆ ಇಷ್ಟಾತು ಅಮೌಂಟು.
ಆಯ್ತು ರೀ, ಕೊಡೋಣ ರೀ. ಮತ್ತೆ ಎಲ್ಲ ನಿಮ್ಮದು ಐತಲ್ಲ ರೀ, ನಿಮ್ಮನ್ನು ಬಿಟ್ಟದೀವೇನು ರೀ ನಾವು.
ಹಾಂ ಆಯ್ತು ಬಿಡು, ಮತ್ತೆ ಯಾಕ ಮಾಡ್ಕಂಬ ಆದಂಗ ನಿನ್ನ ಮನೆ.
ಆಯ್ತು ರೀ. ಆಯ್ತು ಆಯ್ತು ರೀ ಸರ್, ಬರೋಣ್ರಿ ಮೆಂಬರ.
ಹಾಂ ಹಾಂ, ನಮಸ್ಕಾರ ಬಾ. ಆಯ್ತು ಆಯ್ತು, ಹೋಗಿ ಬಾ. ಅಲ್ಲ ಏ ಮರೆಯಲ್ಲ ರುದ್ರೇಶಣ್ಣ, ನೀನು ಅದು ಬಿಟ್ಟು ಬಿಡು ಚಿಂತೆ.
ಅದು ಮನೆ ಮರಿಬೇಡ್ರಿ.
ನಾನು ಇರತ್ತಾನೆ ನೀನು ಮನೆಯದು ಮಾತ್ರ ಏನು ಚಿಂತೆ ಮಾಡ್ಬೇಡ. ಆದ್ರ ಮಂದಿಗೆ ಯಾರಿಗೆ ಹೇಳ್ಬೇಡ ಒಳಗೆ ಹೊರಗೆ ಹೋಗಿಂದ.
ಆಯ್ತು ರೀ ಮೆಂಬರ್, ಇಂಥ ಒಳಗುಟ್ಟು ಯಾರಿಗೆ ಹೊರಗೆ ಹೇಳ್ಬಾರ್ದ್ರಿ. ನಮ್ಮ ನಿಮ್ಮ ಕಿಮ್ಮತ್ತು ಕಡಿಮೆ ಆಗತ್ತೆ ರೀ ಅದು. ನಾವು ಹೆಂಗಿರ್ತೀವಿ ಅಣ್ಣ ತಮ್ಮಳಾಗಿ ಹಿಂಗೆ ಹೋಗ್ಬೇಕ್ರಿ. ಒಬ್ರಿಗೆ ಗೊತ್ತಾದ ಕೈ ಮುಚ್ಚಿಟ್ಟ ಕೈ ಇನ್ನೊಬ್ರಿಗೆ ಗೊತ್ತಾಗಿರ್ಬಾರ್ದ್ರಿ ಅದು.
ಹಾಂ ಹಾಂ ರುದ್ರೇಶಣ್ಣ ಕರೆಕ್ಟಾಗಿ ಮಾತಾಡಕತ್ತಿದ್ದೇವೆ ನೀನು.
ಹಂಗು ಹಂಗೆ ಹೋಗ್ಬೇಕ್ರಿ.
ನಿನ್ನಂತರ ಇದ್ಬಿಟ್ರೆ ಸಾಕು, ಇನ್ನು ನಮಗೆ ಆಯ್ತಣ್ಣ.
ಆಯ್ತು ರೀ, ಒಬ್ರಿಗೆ ಗೊತ್ತಾಗ್ದಂಗೆ ಹೋಗ್ಬೇಕ್ರಿ ಅದು.
ಅದೇ ಮತ್ತೆ ಅದಕ್ಕೆ ಈಗ ಅಲ್ಲಿ ನಾಲ್ಕು ಮಂದಿಗೆ ಅಲ್ಲಿ ಈಗ ನಾಲ್ಕು ಮಂದಿಗೆ ಗೊತ್ತಾಯ್ತು ಅಂದ್ರಿಗಿನ ಮತ್ತೆ ನನಗೆ ನಿನಗಂತಾರೆ ಇರೋದು ಮನೆ ಒಂದು ಎರಡು ಮನೆದು.
ಅದು ಕೆಲಸ ಮಾಡಿಸ್ಕೊನ ರೀತಿ ರೀ ಅದು. ಹ್ಞೂ
ಮೊನ್ನೆ ಆ ಹುಡುಗ ಒಂದು ಬಂದಿದ್ದು ಪಾಪ ಬಡವದೇನಂತ ಹೇಳಿದ್ದ, ಅದಕ್ಕೊಂದು ಕೊಟ್ಟಿನಿ, ಈಗ ನಿನಗೊಂದು ಮಾಡಕತ್ತೀನಿ.
ಹೌದು ರೀ.
ಮತ್ತೆ ಮಂದಿಗೆ ಯಾರಿಗೆ ಹೇಳ್ಬೇಡ. ಹಂಗೇನೇನು ಯಾರನ್ನ ಇದು ಕೊಡೋರು ರೊಕ್ಕ ಕೊಡೋರಿದ್ರೆ ಹೇಳ,
ಆಯ್ತು ರೀ, ಅಂಥವ್ರು ಯಾರು ಇದ್ರೆ ಹೇಳ್ತೀನಿ ರೀ. ಆದ್ರೆ ನೀವು ನಮ್ಮದು ಮರಿ.
ಆ ಮಾಡ್ಸಮ್. ಅದು ಸಲುವಾಗಿ ಹೇಳ್ತಿರೋದು, ಅಲ್ಲಿ ಎಲ್ಲಿ ಕಟ್ಬೇಕು. ಹಾಂ,
ಆಯ್ತು ಆಯ್ತು ರೀ, ನಿಮ್ದು ಏನೈತಿ ಮಾಮೂಲು ನಾವು ಇದು ಮಾಡ್ತೀವಿ ರೀ.
ನಿನ್ ಕೊಟ್ಬಿಡು, ನಿನ್ನ ಕಲಾಸ್ ನೋಡು, ನಿನ್ನ ಮನೆನ ಆಯ್ತು ಫಿಕ್ಸ್ ಅನ್ಕೊಂಬಿಡು. ನೀನು ಏನು ತಲೆ ಕೆಡ್ಸ್ಕೊಬೇಡ, ನಾನು ಇರೋವರೆಗೆ ನೀನು ಏನು ತಲೆ ಕೆಡ್ಸ್ಕೊಬೇಡ.
ಆಯ್ತು ಆಯ್ತು ರೀ, ಮಾಡೋಣ. ಆಯ್ತು ರೀ, ನೀವು ಹೆಂಗೆ ಹಂಗೆ ರೀ.
ಹಾಂ, ಏ ನಿನ್ನ ಮರೆಯಲ್ಲ,
ನಿಮ್ದು ಏನು ಕಾಣಿಕಿರ್ತ ಮನೆಗೆ ಬಂದು ನಂಗೆ ಕೈ ಮುಚ್ಚಿ ಕೊಟ್ಟು ಹೋಗ್ಕಣ್ರಿ.
ನೀನು ಯಾವಾಗ ಕೊಡ್ತಿದ್ದಿ ನಿನ್ನ ಮನೆ ಅವಾಗ ಆಗೋದು ನೋಡು. ಹಾಂ, ಅಲ್ಲಿವರೆಗೆ ಆಗಲ್ಲ, ಯಾಕಂದ್ರೆ ನಾವು ಮುಂದೆ ಕಳಿಸ್ಬೇಕು ಹ್ಞೂ.
ಆಯ್ತು ರೀ, ನಿಮಗೆ ಮುಡ್ಸಿ. ಹೌದು ಹೌದು ರೀ, ನಾ ಮುಡ್ಸೇ ಮುಡ್ತೀನಿ ರೀ.
ಆಯ್ತಾಯ್ತು, ಹೋಗಿ ಬಾ.
ಅಂಥವ್ರು ಯಾರು ಇದ್ರೆ ಕರ್ಕೊಂಬರ್ತೀನಿ.
ಆಯ್ತಾಯ್ತು, ಹೋಯ್ತಾಯ್ತು, ಹೋಗಿ ಹೋಗಿ ಬಾಯ್.
ಹ್ಞೂ, ಬರೋಣ ರೀ. ಹ್ಞೂ.
ಹ್ಞೂ, ಈಗ ನನ್ನ ಮಗ ಬಿ ನನ್ನ ಮಗ ಇವನು ಬರ್ಲಿಲ್ಲ, ಇವನು ಕಲ ಸಾಕಾಗ್ಬಿಡೋದು ಮುಂದೆ.
ನಂಬರ್ ಯಾಕೆ ಕರಿತೀರ?
ಅಲ್ಲೋ, ನಾನು ಮುಂಜೆ ಎಷ್ಟೊತ್ತಾಯ್ತು ಫೋನ್ ಮಾಡಿ, ನೀನು ಬರೋದು ಯಾವಾಗ? ಈಗ ಬರೋದಾ?
ಏ ಈ ಬರಕ್ ಏನೈತ್ರಿ ಮತ್ತೆ? ಹುಲ್ಲಕ್ಕೆ ತಕ ಹಚ್ಚಿದ್ನೆ, ಫೋನ್ ಮಾಡಿದ್ರಿ. ಫೋನ್ ಮಾಡಕ್ ಹಚ್ಚಿರಿ, ಮೈಯೆಲ್ಲ ಸುಂಕ್ರಿ.
ಹೌದು.
ಅದ್ರ ಸಲಗ ಬೇಸ್ ಜಳಕ ಮಾಡ್ಕೊಂಡ್ ಬಂದಿನಿ.
ಹಾಂ,
ಇನ್ನು ನಾಷ್ಟ ಕೂಡ ಮಾಡಿಲ್ರಿ, ಹಂಗ ಬಂದ್ಬಿಟ್ಟೆ ನೀವು ನಿಮ್ ಕವಳ್ಯಾಗ.
ಏನು ಹುಡುಕಾಡಕತ್ತಿದ್ದೆ
ಏನಿಲ್ರಿ, ನಿಮ್ ಗದ್ಲದಾಗ ಹಂಗ ಬಡ ಬಡ ಬಂದ್ಬಿಟ್ಟು ನೀವು ಒಡ್ಡೆಡೆ ಬಂದಿ ಅಲ್ಲಿ ಬಂದಿನಿ. ಜಾಂಗ್ ಏನ್ ಐತಿಲ್ಲ ನೋಡಿದ್ನೆ. ಮತ್ತೆ ಜಾಂಗನ್ ಉಟ್ಕೊಂಡ್ ಬಂದಿಲ್ಲ ಅಂದ್ರೆ ಮತ್ತೆ ನಿಮ್ಮಿಂದ ಬರ್ತನ, ಮತ್ತೆ ಇದಾತ್ ನನ್ ಕೈಸಿ ನೋಡಿದ್ನಿ ರೀ, ಐತ್ರಿ.
ಎಲ್ಲಿಯನ್ನ ಮೆಂಬರ್ದು ಮರ್ಯಾದೆ ಕಳೆದು ಬಿಟ್ಟಿದ್ದಿಲ್ಲ ನನ್ನಿಂದ ಬರೋದ್ರಲ್ಲಿ.
ಹಂಗೇನಿಲ್ಲ ತಗರಿ, ಎಲ್ಲ ಐತ್ ತಗರಿ, ಜಾಂಗ್ ಐತಿ.
ಆಕೆ ಬಂದಿದ್ದಲ್ಲ, ಆಕೆ ಬಂದೆ.
ಏ ಐತ್ರಿ, ಐತೆ ಐತೆ ಐತೆ, ಎಲ್ಲ ಐತಿ ಐತ್ರಿ.
ಆಯ್ತಪ್ಪ, ಹೆಂಗನ ಮರ್ಯಾದೆ ಉಳಿಸಿ. ಜಾಂಗ್ ಹಾಕ್ಯಂಬರ್ಲಾರ್ದ ನನ್ನ ಮರ್ಯಾದೆ ಕಳೆದು.
ಏ ಇಲ್ರಿ, ಹಂಗೇನಿಲ್ರಿ. ಮತ್ತೆ ನೀವು ಮ್ಯಾಗ ಮ್ಯಾಗ ಫೋನ್ ಮಾಡ್ತೀರಿ, ಮತ್ತೆ ನಾವು
ಹಾ, ಅರ್ಜೆಂಟ್ ಐತಿಲ್ಲಿ ನಿನಗೆ ಏನು ಗೊತ್ತಲ್ಲಿ?
ಅರ್ಜೆಂಟ್ ಅಂಬಕ್ ಏನ್ರಿ?
ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಇದಾವ.
ಇನ್ನ ನಾಷ್ಟ ಮಾಡಿಲ್ಲ ಏನಿಲ್ಲ. ಆ ಹುಲ್ಲಕ್ಕೆ ಇತ್ತಿ ಅದಕ್ಕೆ ಇತ್ತಿ ಎಲ್ಲ ಸುಂಕ ಆಗಿ ಮೇಯ್ ತೊಕೊಂಡು ಬರಾಟಿಗೆ ಇಲ್ಲಿಗೆ ಬರಾಟಿಗೆ ಇಷ್ಟೊತ್ತಾಯ್ತು, ಇನ್ನ ನಾಷ್ಟ ಮಾಡಿಲ್ಲ.
ಏನ್ ಶಿಷ್ಯ ಇದೆಯೋ ಮರ ನೀನು?
ಅದೇ ಇಲ್ಲ ದ್ಯಾಸ ಇಲ್ರಿ, ಮತ್ತೆ ಅದೇ ಕವಣ್ಯಾಗ ಬಂದ್ಬಿಟ್ಟಿನಿ. ಏನಿಲ್ರಿ ಮತ್ತೆ ಇಲ್ಲಿ ನೋಡ್ರಿ, ಐತ್ರಿ, ಎಲ್ಲ ಐತ್ರಿ.
ಥೋ ತೋ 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 ತೋ. ಹಾ, ಐತಿಲ್ಲ ಯಪ್ಪ, ಇನ್ನ ಎಲ್ಲ ನನ್ನಿಂದ ಓಡಾಡ್ತಿದ್ದಿ.
ಐತೆ ಐತೆ. ಏ ಇಲ್ರಿ,
ಮೆಂಬರ್ಗ ಒಂದ್ ಮರ್ಯಾದೆ ಐತೆ.
ಆಯ್ತು ರೀ ಆಯ್ತು. ಎಲ್ಲಿಗೆ ಹೋಗ್ಬೇಕಂದಲ್ರಿ, ಹೋಗ್ ಬರ್ರಿ ಮತ್ತೆ.
ನಡಿ ನಡಿ, ಭಾಳ ಟೈಮ್ ಆಗ್ಬಿಡತ್ತೆ, ನಡಿ ಹೋಮ್ ನಡಿ.
ಹಾಂ, ಹೋಗ್ ಬರ್ರಿ.